ಐಸಿಸ್ ಮಾದರಿಯಲ್ಲಿ ಚೂಪಾದ ಚಾಕುವಿನಿಂದ ತೀವ್ರವಾಗಿ ಹಲ್ಲೆ ನಡೆಸಿ ಅವಳನ್ನ ಬಲಿ ತೆಗೆದುಕೊಂಡಂತಹದ್ದು ಕೇವಲ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲೇ ಒಂದು ದೊಡ್ಡ ಸುದ್ದಿಯನ್ನ ತಾವೆಲ್ಲ ಕೇಳಿದರೆ. ಯುವಕರೇ, ಇವತ್ತಿನ ಆ ಕೊಲೆಯನ್ನ ಖಂಡಿಸಿ ಈ ಸಭೆಯಲ್ಲಿ, ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಪರಮ ಪೂಜ್ಯರಿಗೆ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸಿ, ಇವತ್ತಿನ ಈ ಪ್ರತಿಭಟನೆ ರ್ಯಾಲಿಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಜನಪ್ರತಿನಿಧಿಗಳೇ, ಮಾತೆಯರೇ, ಮಾಧ್ಯಮ ಪ್ರತಿನಿಧಿಯವರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಕರ್ನಾಟಕದಲ್ಲಿ ಹಿಂದೆಯೂ ನಡೀತಾ ಇತ್ತು, ಈಗಲೂ ಕೂಡ ನಡೀತಾ ಇದೆ, ಅದು ಹಿಂದೂಗಳ ಬರ್ಬರ ಹತ್ಯೆ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂ ಸಮಾಜವನ್ನ ಗುರಿಯಾಗಿಸಿಕೊಂಡು ಕರ್ನಾಟಕದಲ್ಲಿರುವಂತಹ ಪಾಕಿಸ್ತಾನ ಏಜೆಂಟರು ನಮ್ಮ ಯುವಕರ ಮೇಲೆ ಹಲ್ಲೆ, ಕೊಲೆ, ಸುಲಿಗೆ ಅನ್ನುವಂತಹ ಅನೇಕ ಕ್ರಿಯೆಗಳನ್ನ ಹಿಂದೂ ಸಮಾಜದ ಮೇಲೆ ಆಗ್ತಾ ಇದ್ದಾವೆ. ಅದರ ಮುಂದುವರಿದ ಭಾಗವಾಗಿಯೇ ನೇಹಾ ಅನ್ನುವಂತಹ ಯುವತಿಯ ಬರ್ಬರ ಹತ್ಯೆ. ಹತ್ಯೆಯ ಆದ ನಂತರ ಕೆಲವು ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಫಯಾಜ್ಗೂ ಮತ್ತು ನೇಹಾ ಹಿರೇಮಠಗೂ ಲವ್ ಇತ್ತು ಅಂತ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಹೇಳ್ತಾರೆ. ಈ ಕೊಲೆಗೆ ವೈಯಕ್ತಿಕ ಕಾರಣ ಅಂತ. ಗೃಹ ಮಂತ್ರಿ ಪರಮೇಶ್ವರ್ ಅವರು ಹೇಳ್ತಾರೆ ಅವರಿಗೂ ಅವರಿಗೂ ಲವ್ ಇತ್ತು ಅಂತ. ಬಹುಶಃ ಈ ಲವ್ ಅನ್ನುವಂತ ಅಗ್ರಿಮೆಂಟ್ ಸಿದ್ದರಾಮಯ್ಯನವರ ಮನೆಯಲ್ಲಿಯೋ ಅಥವಾ ಹೋಮ್ ಮಿನಿಸ್ಟರ್ ಪರಮೇಶ್ವರ ಮನೆಯಲ್ಲಿಯೋ ಅಗ್ರಿಮೆಂಟ್ ಆಗಿತ್ತಾ ಅನ್ನುವಂತ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಇದನ್ನ ಪ್ರಶ್ನಿಸಿದ್ರೆ ನಮಗೆ ಪೊಲೀಸ್ ವರದಿ ಬಂದಿದೆ, ಅದಕ್ಕಾಗಿ ನಾನು ಅದನ್ನ ಹೇಳಿದೆ ಅಂತ ವಿಷಾದ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಾಮಿ, ಇಲ್ಲಿ ಆಗಿರುವಂತಹದ್ದು ಕೊಲೆ, ಒಂದು ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಆ ಕುಟುಂಬ ಕಣ್ಣೀರು ಸುರಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಮುಖ್ಯಮಂತ್ರಿ, ಗೃಹ ಮಂತ್ರಿಗಳು ಬೇಕಾಬಿಟ್ಟಿ ಹೇಳಿಕೆ ನೀಡ್ತಾ ಇರೋದನ್ನ ನೋಡಿದ್ರೆ ಇವರು ಮುಸ್ಲಿಮರ ಏಜೆಂಟರಾಗಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಯಾವಾಗ ಯಾವಾಗ ಹಿಂದೂ ಮುಸ್ಲಿಂ ಅಂತ ಬರುತ್ತೋ ಆವಾಗ ಕಾಂಗ್ರೆಸ್ ಆಯ್ಕೆ ಮಾಡ್ಕೊಳ್ಳೋದು ಮುಸ್ಲಿಮರನ್ನ.
ಯಾವಾಗ ಆವಾಗ ದಲಿತ್ ಮುಸ್ಲಿಂ ಅನ್ನುವಂತ ಪ್ರಶ್ನೆ ಬರುತ್ತೋ ಆವಾಗ ಆಯ್ಕೆ ಮಾಡಿಕೊಳ್ಳುವಂತಹದ್ದು ಮುಸ್ಲಿಂ ಸಮುದಾಯದವರನ್ನ ಈ ಕಾಂಗ್ರೆಸ್ನವರು. ಅದಕ್ಕೆ ನಾವು ಅನೇಕ ಉದಾಹರಣೆಗಳನ್ನ ಕೊಡಬಹುದು. 1997ರಲ್ಲಿ ಈ ದೇಶದಲ್ಲಿ ರಾಮ ಮಂದಿರದ ಮೇಲೆ ಕಟ್ಟಿರುವಂತಹ ಬಾಬ್ರಿ ಮಸೀದಿ ಪುಡಿ ಪುಡಿಯಾಗೋಯ್ತು. ಆವಾಗ ಈ ದೇಶದ ಪ್ರಧಾನಮಂತ್ರಿಯಾಗಿದ್ದವರು ನರಸಿಂಹರಾವ್ ಅವರು. ನರಸಿಂಹರಾವ್ ಅವರ ನೇತೃತ್ವದಲ್ಲಿ ಬಾಬ್ರಿ ಮಸೀದಿ ಪುಡಿ ಆಯ್ತು ಅಂತ ದುಃಖ ಇಡೀ ಕಾಂಗ್ರೆಸ್ಗೆ ಆಯ್ತು. ಸೋನಿಯಾ ಗಾಂಧಿ ಇರ್ಬೋದು, ಅಲ್ಲಿರುವಂತ ಅವರ ಪಟಾಲಂ ಇರ್ಬೋದು, ಅವತ್ತಿನಿಂದ ನರಸಿಂಹರಾವ್ರವರಿಗೆ ದ್ವೇಷ ಮಾಡಲಿಕ್ಕೆ ಪ್ರಾರಂಭ ಆಯ್ತು. ಅದೇ ಕೊರಗಿನಲ್ಲಿ ನರಸಿಂಹರಾವ್ರವರು ಪ್ರಾಣವನ್ನ ತ್ಯಜಿಸಬೇಕಾಯ್ತು. ಇನ್ನು ಎರಡನೇದ್ದು ಅಂತ ಕೇಳಿದ್ರೆ, ದಲಿತ್ ಹಿಂದೂ ಅಂತ ಬಂದಾಗ ನರಸಿಂಹರಾವ್ರವರನ್ನ ತುಳಿತು ಕಾಂಗ್ರೆಸ್, ಮುಸ್ಲಿಂ ಹಿಂದೂ ಅಂತ ಬಂದಾಗ ನರಸಿಂಹರಾವ್ರವರನ್ನ ತುಳಿತು ಕಾಂಗ್ರೆಸ್. ಇತ್ತೀಚೆಗೆ ದಲಿತ್ ಮುಸ್ಲಿಂ ಅಂತ ಬಂದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಸ್ಲಿಮರನ್ನ ಎತ್ತಿ ಹಿಡಿತು. ಯಾವಾಗ ಅಂತ ಕೇಳಿದ್ರೆ 2000 ಬಹುಶಃ 20ರಲ್ಲಿ ಅಂತ ಅನಿಸುತ್ತೆ. ಅಖಂಡ ಶ್ರೀನಿವಾಸ್ ಅನ್ನುವಂತ ಕಾಂಗ್ರೆಸ್ ಶಾಸಕರ ಮನೆಯ ಮೇಲೆ ಮತಾಂಧ ಪಾಕಿಸ್ತಾನ ಏಜೆಂಟರು ಆ ದಲಿತ ಒಬ್ಬ MLA ಮನೆಗೆ ನುಗ್ಗಿ ಆ ಇಡೀ ಮನೆಯನ್ನ ಸುಟ್ಟು ಹಾಕ್ತಾರೆ. ಒಬ್ಬನೇ ಒಬ್ಬ ಕಾಂಗ್ರೆಸ್ ರಾಜಕಾರಣಿ ಕಣ್ಣೀರು ಸುರಿಸಲಿಲ್ಲ. ಅದರ ಬದಲಾಗಿ ಕಳೆದ 2023ರಲ್ಲಿ ವಿಧಾನಸಭಾ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಅಖಂಡ ಶ್ರೀನಿವಾಸ್ ಮೂರ್ತಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಅನ್ನ ಕೊಡದೆ ಮೋಸ ಮಾಡಿದೆ. ಇಲ್ಲಿ ದಲಿತ ಮುಸ್ಲಿಂ ಬಂದಾಗ ಕಾಂಗ್ರೆಸ್ ಎತ್ತಿ ಹಿಡಿದಿತ್ತು ಮುಸ್ಲಿಂ ಸಮಾಜ. ತೀರಾ ಇತ್ತೀಚೆಗೆ ನೇಹಾಳ ಕೊಲೆಯಾದಂತಹ ಸಂದರ್ಭದಲ್ಲಿಯೂ ಕೂಡ ನೇಹಾನ ತಂದೆ ಅಲ್ಲಿಯ ಕಾಂಗ್ರೆಸ್ನ ಕಾರ್ಪೊರೇಟರ್, ಆ ಕಾರ್ಪೊರೇಟರ್ನ ಒಂದೇ ಒಂದು ಅನಿಸಿಕೆ ಕಾಂಗ್ರೆಸ್ ಪಕ್ಷ ತೆಗೆದುಕೊಳ್ಳಿಲ್ಲ. ಗೃಹ ಮಂತ್ರಿಗಳು ಆ ನಿರಂಜನ್ ಹಿರೇಮಠ್ ಜೊತೆ ಮಾತಾಡಲಿಲ್ಲ, ಸಿದ್ದರಾಮಯ್ಯನವರು ಸಮಾಲೋಚನೆ ನೀಡಲಿಲ್ಲ. ಆದಾಗಿಯೂ ಕೂಡ ನೀಚತನದ ಪರಮಾವಧಿಯಿಂದ ಇವತ್ತು ಆ ಕುಟುಂಬಕ್ಕೆ, ಹಿಂದೂ ಸಮಾಜಕ್ಕೆ ನೋವಾಗುವಂತ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಹೇಳಿಕೆಯನ್ನ ಕೊಟ್ಟು ಸಿದ್ದರಾಮಯ್ಯನವರು ಮಾತೆತ್ತರೆ ಹೇಳ್ತಾರೆ, ಮೋದಿಯವರು ಹೇಳಿದ್ರು ಅಚ್ಚೇ ದಿನ ಆಯೇಗ ಬಂತೇನಪ್ಪ ಅಚ್ಚೇ ದಿನ್ ಅಂತ ಕೇಳ್ತಾ ಇದ್ರು. ಸ್ವಾಮಿ, ದೇಶದಲ್ಲಿ ಅಚ್ಚೇ ದಿನ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ನಿಮ್ಮ ನೇತೃತ್ವದ ಸರ್ಕಾರ ಕರ್ನಾಟಕದಲ್ಲಿ ಅಚ್ಚೇ ದಿನ ಬಂದಿದೆಯಾ ಅನ್ನುವಂತ ಪ್ರಶ್ನೆ ಆತ್ಮಾವಲೋಕನ ಇವತ್ತು ಸಿದ್ದರಾಮಯ್ಯನವರು ಮಾಡ್ಕೊಳ್ಬೇಕಾಗತ್ತೆ. ಎರಡೇ ಎರಡು ತಿಂಗಳಲ್ಲಿ ಈ ರಾಜ್ಯದಲ್ಲಿ 13,400ಕ್ಕಿಂತಲೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಅದರಲ್ಲಿ ಕೊಲೆ, ಸುಲಿಗೆ, ಮಹಿಳೆಯ ಅಪಹರಣ ಅಂತ ಗಂಭೀರ ಪ್ರಕರಣಗಳು ಎರಡೇ ತಿಂಗಳಲ್ಲಿ 14,000ಕ್ಕೂ ಪ್ರಕರಣ ದಾಖಲಾಗ್ತಾವಂದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆದ್ರೆ ದತ್ತಾತ್ರೇಯ.